ಟೆಂಡರ್ ಪಾಸ್ ಆಗದೆ ಯಾವ ಮುಟ್ಟಾಳ ಮೇಯರ್ ಇಲ್ಲಿ ಭೂಮಿ ಪೂಜೆ ಮಾಡಿದ್ದೀರಿ? ನೀವು ನಮ್ಗೆ ದಾಖಲೆ ತೆಗೆದು ತೋರಿಸಿ. ಯಾವುದೇ ಟೆಂಡರ್ ಪಾಸ್ ಆಗದೆ ನೀವು ಇಲ್ಲಿ ಭೂಮಿ ಪೂಜೆ ಮಾಡುದಾದ್ರೆ ಜನರನ್ನು ಯಾಕೆ ನೀವು ಮೂರ್ಖರನ್ನಾಗಿ ಮಾಡಿಸ್ತಿದ್ದೀರಿ? ನಾಚಿಕೆ ಆಗ್ಬೇಕಾದ್ರೆ ಒಟ್ಟಿಗೆ ಶಾಸಕ ವೇದವ್ಯಾಸ ಕಾಮತ್ ದೊಡ್ಡ VIP ಆಗಿ ಬಂದು ಇಲ್ಲಿ ತೆಂಗಿನಕಾಯಿ ಹೊಡೆದಿದ್ದೀರಲ್ಲ ನಿಮ್ಮ ಯೋಗ್ಯತೆಗೆ. ಅಂದ್ರೆ ನಿಮ್ಗೆ ಉಗ್ದು ಇದೇ ಕಲ್ಲಲ್ಲಿ ಬಿಸಾಡುವರು ನಿಮ್ಮನ್ನು. ನಾವು ಕಳೆದ ಸೆಪ್ಟೆಂಬರ್ ಅಲ್ಲಿ ಈ ಬಸ್ ಸ್ಟ್ಯಾಂಡಿನ ಅವ್ಯವಸ್ಥೆಯನ್ನು ತೋರಿಸಿದ್ದೇವೆ. ಯಾಕೆಂದ್ರೆ ಜನರಿಗೆ ಯಾರಿಗೂ ನಿಲ್ಲಿಕ್ಕೆ ಬಸ್ ಸ್ಟ್ಯಾಂಡ್ ಇಲ್ಲ, ಯಾವುದೇ ಒಂದು ಫೆಸಿಲಿಟಿ ಇಲ್ಲ, ಎಲ್ಲರೂ ಆಚೆ ಈಚೆ ಪರದಾಡಬೇಕು, ಬಸ್ಸಿಗೆ ಬಿಸಿಲಲ್ಲಿ ನಿಲ್ಬೇಕು ಅಂತ ತೋರಿಸಿದ ಒಂದು ವಾರದಲ್ಲಿ ಸೆಪ್ಟೆಂಬರ್ ಅಲ್ಲಿ ಬಂದು ಮೇಯರ್ನವರ ತಂಡ ಮತ್ತು ವೇದವ್ಯಾಸ ಕಾಮತ್ MLA ಅವರು ಬಂದು ಇಲ್ಲಿ ಭೂಮಿ ಪೂಜೆ ಮಾಡಿದ್ರು. ಭೂಮಿ ಪೂಜೆ ಮಾಡಿ ಎಲ್ಲ ನಾವು ಉದ್ಘಾಟನೆ ಮಾಡುದಂತ ಭೂಮಿ ಪೂಜೆ ಮಾಡುವ ಒಂದು ಕಲ್ಲನ್ನು ನಾವು ತೋರಿಸಿದ್ವು. ಆ ಕಲ್ಲೀಗ ಭೂಮಿ ಪೂಜೆ ಮಾಡಿ ಮಾಡಿ ಕಲ್ಲು ಹೊರಳಾಡಿಕೊಂಡು ಹೊರಳಾಡಿಕೊಂಡು ಈಗ ಇಲ್ಲಿವರೆಗೆ ಮುಟ್ಟಿದೆ ಕಲ್ಲು. ಇನ್ನು ಈ ಕಲ್ಲು ಎಲ್ಲಿ ಹೋಗ್ತದೆ ಅಂತ ಗೊತ್ತಿಲ್ಲ. ನಾವು ಇದನ್ನು ಆ ನಂತರ ಬಂದು ಸೆಪ್ಟೆಂಬರ್ 15ಕ್ಕೆ ಒಂದು ವಿಡಿಯೋವನ್ನು ಹಾಕಿದ್ದೇವೆ ಇವರದ್ದು ಭೂಮಿ ಪೂಜೆದ್ದು ಅಂತ. ಅಲ್ಲಿ ಆಗುವಾಗ ಹೇಳಿದ್ರು 3 ತಿಂಗಳಲ್ಲಿ ನಾವು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡ್ತೇವೆ ಅಂತ. 3 ತಿಂಗಳಿನ ಈ ಒಂದು ಕಾಲಾವಧಿ ಕೊಟ್ಟ ನಂತರ ಸೆಪ್ಟೆಂಬರ್ ಅಲ್ಲಿ ಇವರ ಭೂಮಿ ಪೂಜೆ ಆಗಿದೆ. ಈಗ ಅಕ್ಟೋಬರ್ ನವೆಂಬರ್ ಬಂತು, ಇವರದು ಏನು ಕಲ್ಲು ಬಿಟ್ಟು ಒಂದು ಕೆಲಸ ಆಗ್ಲಿಲ್ಲ. ನಾವು ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ 3 ಕೋಟಿ ಅವರು ಸ್ಯಾಂಕ್ಷನ್ ಮಾಡಿದಾರಂತ ಸುಧೀರ್ ಕಣ್ಣೂರ್ ಮೇಯರ್ ಆಗ ಎಲ್ಲ ಬಂದು ತೆಂಗಿನಕಾಯಿ ಹೊಡೆದದೇ ಹೊಡೆದದ್ದು. MLA ಇದ್ರು, ಎಲ್ಲರೂ ಮಾತಾಡಿದೇ ಮಾತಾಡಿದ್ದು, ನಾವು ತೆಂಗಿನಕಾಯಿ ಹೊಡೆದದ್ದು, ಇಲ್ಲಿ ಬಜೆಟ್ ಆಯ್ತು ನಮ್ದು 3 ಕೋಟಿದು ಸ್ಮಾರ್ಟ್ ಸಿಟಿ ಯೋಜನೆ ಎಲ್ಲ ಮಾಡಿದೆ ಅಂತ ಇವರು ಬೊಗಳೆ ಬಿಟ್ಟು ಈಗ ಸುಧೀರ್ ಕಣ್ಣೂರ್ ಮನೆಯಲ್ಲಿ ಹೋಗಿ ಕೂತಿದ್ದಾರೆ. ನಾವು ಸ್ಮಾರ್ಟ್ ಸಿಟಿ ಯೋಜನೆ ಅಧಿಕಾರಿ ಅವರ ಹತ್ರ ಹೋಗಿ ಕೇಳುವಾಗ 3 ಕೋಟಿದು ಯಾವುದೇ ಬಜೆಟ್ ಅವರು ಆಗ್ಲಿಲ್ಲ. ಇವರು ಕೇವಲ ಜನರನ್ನು ಫೂಲ್ ಮಾಡ್ಲಿಕ್ಕೆ ಇಲ್ಲಿ ಬಂದು ಭೂಮಿ ಪೂಜೆ ಮಾಡಿಕೊಂಡು ತೆಂಗಿನಕಾಯಿ ಹೊಡೆದದ್ದು ಹೋಗಿದ್ದೆ ವಿನಃ ಇದುವರೆಗೂ ಅಲ್ಲಿ ಬಜೆಟ್ ಆಗಿರ್ಲಿಲ್ಲ. ಬಜೆಟ್ ಆಗದೆ ಯಾವ ರೀತಿ ಅವರು ಭೂಮಿ ಪೂಜೆ ಮಾಡಿದಿರಂತ ಅಧಿಕಾರಿಗಳ ಹತ್ರ ಕೇಳುವಾಗ ಅದು ರಾಜಕೀಯ ಅಲ್ಲ ಮೇಡಮ್, ರಾಜಕೀಯ ಮಾಡಿದ್ದಾರೆ ಅವ್ರದ್ದು ಪ್ರಮೋಷನ್ಗೋಸ್ಕರ. ಸುಧೀರ್ ಕಣ್ಣೂರಿಗೆ 1 ವರ್ಷದ ಅವಧಿಯಲ್ಲಿ ನಾನು ಏನು ಮಾಡಬೇಕು, ಜನರಿಗೆ ನಾನು ದೊಡ್ಡ ಮೇಯರ್ ಅಂತ ತೋರಿಸ್ಕೊಡ್ಬೇಕು, ಆ ರೀತಿಯಲ್ಲಿ ಮಾಡಿದ್ದು ಏನಿಲ್ಲ. ಒಂದು ಭೂಮಿ ಪೂಜೆ ಮತ್ತೆ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರನ್ನೆಲ್ಲ ಎಬ್ಬಿಸಿದು, ಬೀದಿ ಬದಿ ವ್ಯಾಪಾರಸ್ಥರನ್ನು ಎಬ್ಬಿಸಿದ ಸುಧೀರ್ ಕಣ್ಣೂರಿಗೆ ಕೇವಲ ತನ್ನ ಅವಧಿಯಲ್ಲಿ ಒಂದೇ ಒಂದು ಝೋನ್ ಅಲ್ಲಿ ಆ ಬೀದಿ ಬದಿ ವ್ಯಾಪಾರಸ್ಥರನ್ನು ಕೂತ್ಕೊಳ್ಳುವ ಯೋಗ್ಯತೆ ಇಲ್ಲದ ಮೇಯರ್ ಈಗ ಮಾತಾಡುದಿಲ್ಲ. ಯಾವ DCR ರೇಖಾ ಶೆಟ್ಟಿ ಹತ್ರ ತಂದು ಬೀದಿ ಬದಿ ವ್ಯಾಪಾರಸ್ಥರನ್ನೆಲ್ಲ ಬೀದಿಗೆ ಹಾಕಿದಾರ. ರೇಖಾ ಶೆಟ್ಟಿಯನ್ನು ಈಗ ಬ್ಯಾಂಗ್ಳೂರಿಗೆ ಕಳಿಸಿದ್ದಾರೆ. ಈಗ ಕೇಳುವವರು ಯಾರು ಇಲ್ಲ. ಒಬ್ಬ ಅಧಿಕಾರಿ ಚಿತ್ತರಂಜನ್ ಬಡವರ ಬಂದು ಅಲ್ಲಿ ಒಂದು ಕೂತು ಚಿತ್ತರಂಜನ್ ಅಂತ ಅಧಿಕಾರಿ ಇದುವರೆಗೆ ಅಲಾಟ್ಮೆಂಟ್ ಮಾಡಿ ಇನ್ನೂ ಸಹ ಕೂತ್ಕೊಳ್ಳಿಸ್ಲಿಕ್ಕೆ ಆಗದಿದ್ರೆ ನಿಮ್ಮ ಈ ಮೇಯರ್ ಇಳ್ದೋದ್ರು ನಾಚಿಕೆ ಆಗ್ಬೇಕು ನಿಮ್ಮ ಯೋಗ್ಯತೆಗೆ. ಒಂದು ವರ್ಷದಲ್ಲಿ ಯಾರ್ಯಾರು ಮಾಡಿದ ಕೆಲಸಗಳನ್ನು ನೀವು ದೊಡ್ಡ ಜನರಿಗೆ ತೋರಿಸಿಕೊಡುದು, ಪೋಸ್ ಕೊಡುದು, ನಿಮ್ಮ ಯೋಗ್ಯತೆಗೆ 3 ತಿಂಗಳಲ್ಲಿ ಒಂದು ಒಂದು ಕಲ್ಲು ತಂದಿಲ್ಲ ಮಾಡೋ ಯೋಗ್ಯತೆ ಇಲ್ಲ. ಯಾಕೆಂದ್ರೆ ಮಾಡ್ಲಿಕ್ಕೆ ಆಗುದಿಲ್ಲ. ಟೆಂಡರ್ ಆಗದೆ ನೀವು ಹೇಗೆ ಇಲ್ಲಿ ಭೂಮಿ ಪೂಜೆ ಮಾಡಿದಿರಿ? ಯಾವನು ನಿಮ್ಗೆ ಹಣ ಪಾಸ್ ಮಾಡ್ತಿದ್ದಾನೆ? ಇಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಆ ಸಲ ಏಜೆಂಟ್ ನವರು ಹೇಳಿದ್ರು, ಇದನ್ನು ನಾವು ನಂಬುದಿಲ್ಲ, ಕೆಲವು ಸಲ ಆಯ್ತು ಇಲ್ಲಿ ಭೂಮಿ ಪೂಜೆ ಅಂತ. ನಿಮ್ಮ ಯೋಗ್ಯತೆಗೆ ಇದು ಭೂಮಿ ಪೂಜೆ ಮಾಡಿ ಬಿಟ್ಟು ಹೋಗಿ ನಿಮ್ಮ ಒಂದು ವರ್ಷದ ಅವಧಿಯಲ್ಲಿ ಖಾಲಿ ಪೊಳ್ಳು ಭರವಸೆ ಕೊಟ್ಟು ಜನರನ್ನು ಫೂಲ್ ಮಾಡಿದ್ದೀರಲ್ಲ, ನಾಚಿಕೆ ಆಗ್ಬೇಕಾದ್ರೆ ಒಟ್ಟಿಗೆ ಶಾಸಕ ವೇದವ್ಯಾಸ ಕಾಮತ್ ದೊಡ್ಡ VIP ಆಗಿ ಬಂದು ಇಲ್ಲಿ ತೆಂಗಿನಕಾಯಿ ಹೊಡೆದಿದ್ದೀರಲ್ಲ ನಿಮ್ಮ ಯೋಗ್ಯತೆಗೆ. ಆ ತೆಂಗಿನಕಾಯಿಯ ಬೆಲೆ ನಿಮ್ಗೆ ಇಲ್ಲಲ್ಲ. ಈ ಕಲ್ಲು ಉಂಟಲ್ಲ, ಇದನ್ನು ಕೊಂಡೋಗಿ ಆ ಮೇಯರ್ ಸುಧೀರ್ ಕಣ್ಣೂರ್ನ ತಲೆಗೆ ಹಾಕೊಳ್ಳಿ ಇದನ್ನು, ಆ ಗೊತ್ತಾಗ್ತದೆ. ಜನರನ್ನು ಮಂಗ ಮಾಡುದು ಬೇಡ. ಎಲ್ಲ ನೀವು ಸ್ಮಾರ್ಟ್ ಸಿಟಿಯ ಯೋಜನೆಯನ್ನು ನೀವು ಹಣವನ್ನು ನುಂಗಿ ಈಗ ಬಜೆಟ್ ಆಗದೆ, ಟೆಂಡರ್ ಪಾಸ್ ಆಗದೆ, ಟೆಂಡರ್ ಎಲ್ಲೂ ಪಾಸ್ ಆಗ್ಲಿಲ್ಲ, ಇನ್ನೂ ಸಹ ಟೆಂಡರ್ ಪಾಸ್ ಆಗ್ಲಿಲ್ಲ. RTI ಕೇಳಿದ್ದೇನೆ, ಟೆಂಡರ್ ಪಾಸ್ ಆಗ್ಲಿಲ್ಲ. ನಮ್ಗೆ ಸ್ಮಾರ್ಟ್ ಸಿಟಿ ಯೋಜನೆ ಅಧಿಕಾರಿ ಹೇಳಿದ್ದಾರೆ, ಭೂಮಿ ಪೂಜೆ ಮಾಡುವ ಟೈಮಿಗೆ ಯಾವುದೇ ಟೆಂಡರ್ ಪಾಸ್ ಆಗದೆ ಇವರು ಯಾವ ರೀತಿ ಭೂಮಿ ಪೂಜೆ ಮಾಡಿ ಜನರನ್ನು ಮಂಗ ಮಾಡಿದ್ದಾರೆ. ಇದಕ್ಕೆ ತಕ್ಕ ಉತ್ತರ ಕೊಡಬೇಕು ಸುಧೀರ್ ಕಣ್ಣೂರ್ ಅವರೇ. ಈಗ ನೀವು ಚಾರಿಂದ ಇಲ್ದಿರಬಹುದು, ಆದ್ರೆ ನಿಮ್ಮ ಅವಧಿಯಲ್ಲಿ ನೀವು ಏನೇನು ಅವ್ಯವಹಾರ ಮಾಡಿದಿರಿ ಎಲ್ಲ ಲಿಸ್ಟ್ ನಾವು ತೆಗೆದಿದ್ದೇವೆ. ನಿಮ್ಮ ಯೋಗ್ಯತೆಗೆ ನಾಚಿಕೆ ಆಗ್ಬೇಕು. ಈಗ ಮೇಯರ್ ಇದ್ದೀರ, ಮೇಯರ್ ಈಗ ಹೊಸ ಮೇಯರ್ ಮನೋಜ್ ಇದನ್ನು ನೋಡ್ಬೇಕು, ನೀವು ನೋಡ್ಬೇಕು. ಅಲ್ಲಿ ವೇದವ್ಯಾಸ ಕಾಮತ್ ಸುಧೀರ್ ಕಣ್ಣೂರ್ ಈಗ ಮೇಯರಿಂದ ಇಲ್ದಿರ್ಬೋದು, ನೀವೀಗ ಮೇಯರ್, ನಿಮ್ಗೆ ಬಸ್ ಸ್ಟ್ಯಾಂಡಿಗೆ ಒಂದು ಶೆಲ್ಟರ್ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲದವರು ನೀವು ಯಾಕ್ರಿ ರಾಜಕಾರಣಿಗಳು? ಯಾಕೆ ಇಬ್ರು ಸೇರಿ ಇದನ್ನು ಇನ್ನೊಮ್ಮೆ ಭೂಮಿ ಪೂಜೆ ಮಾಡ್ಲಿಕ್ಕೆ ಬನ್ನಿ, ನಿಮ್ಮ ಯೋಗ್ಯತೆಗೆ ನಾಚಿಕೆ ಆಗ್ಬೇಕು. ಇನ್ನೀಗ ಟೆಂಡರ್ ಪಾಸ್ ಆಗ್ತದಲ್ಲ, ಹೊಸ ಮೇಯರ್ ಒಟ್ಟಿಗೆ ಬನ್ನಿ ಇನ್ನೊಮ್ಮೆ ಬಿಲ್ಡಪ್ ಕೊಡ್ಲಿಕ್ಕೆ. ಜನರು ನಿಮ್ಗೆ ಉಗ್ದು ಇದೇ ಕಲ್ಲಲ್ಲಿ ಬಿಸಾಡುವರು ನಿಮ್ಮನ್ನು. ನೋಡಿ, ಈಗ ನಾವು ಸಂಜೆ ಬಂದಿದ್ದೇವೆ, ಇಷ್ಟು ಜನರು ಬಸ್ಸಿಗಾಗಿ ಕಾಯ್ತಾ ಇದ್ದಾರೆ. ಎಲ್ಲಾ ಕಡೆಯಲ್ಲಿ ಹೆಂಗಸರು, ಮಕ್ಕಳು, ಪಾಪ ಎಲ್ಲ ಹಿರಿಯ ನಾಗರಿಕರು ಬಸ್ಸಿಗಾಗಿ ಕಾಯ್ತಾ ಇದ್ದಾರಲ್ಲ. ಒಂದು ಕೂತ್ಕೊಳ್ಳುವ ಕಲ್ಲು ಬೆಂಚ್ ಆಗ್ಲಿ, ಒಂದು ಬಸ್ ಸ್ಟ್ಯಾಂಡ್ ಆಗ್ಲಿ, ಯಾವುದು ಇಲ್ಲ. ನೀವು AC ಕಾರಲ್ಲಿ ಹೋಗ್ತಿರಲ್ಲ, ನಿಮ್ಮ ಹೆಂಡತಿ ಮಕ್ಕಳನ್ನು ಇಲ್ಲಿ ಒಮ್ಮೆ ಲೈನ್ ಸಂಜೆ ಕಳಿಸಿ, ಬಸ್ಸಲ್ಲಿ ಕಳಿಸಿ, ಗೊತ್ತಾಗ್ತದೆ ನಿಮ್ಮ ಯೋಗ್ಯತೆಗೆ. ಒಂದು ನೋಡಿ, ಅಲ್ಲಿ ತಾಯಿ ಕೂತಿದ್ದಾರೆ ನೋಡಿ, ನೋಡಿ ಸಂಜೆ ಕೆಲಸ ಮಾಡಿಕೊಂಡು ಎಲ್ಲಿಂದ ಬಂದು ಒಂದು ಬಸ್ಸಿಗೆ ಕಾಯ್ತಾರೆ ಇವರೆಲ್ಲ. ಇಲ್ಲಿ ಬಸ್ಸಿಗೆ ಕಾಯುವ ಒಂದು ನಿಮ್ಗೆ ಬಸ್ ಸ್ಟ್ಯಾಂಡ್ ಮಾಡೋ ಯೋಗ್ಯತೆ ಇಲ್ಲದವರು, ಟೆಂಡರ್ ಪಾಸ್ ಆಗದೆ 3 ಕೋಟಿಯ ಬಜೆಟ್ ಅಲ್ಲಿ ನೀವು 3 ಕೋಟಿ 3 ಕೋಟಿ 3 ಕೋಟಿಯಲ್ಲಿ ನಾವು ಸ್ಮಾರ್ಟ್ ಸಿಟಿಯಿಂದ ಮಾಡ್ತಾ ಇದ್ದೇವೆ ಅಂತ ಹೇಳಿದಿರಲ್ಲ, ನೀವು ಆ ಡಾಕ್ಯುಮೆಂಟ್ಸ್ ತೋರಿಸಿ. ಎಲ್ಲಿ 3 ಕೋಟಿ ಟೆಂಡರ್ ನಿಮ್ಗೆ ಪಾಸ್ ಆಗಿದೆ? ಟೆಂಡರ್ ಪಾಸ್ ಆಗದೆ ಯಾವ ಮುಟ್ಟಾಳ ಮೇಯರ್ ಇಲ್ಲಿ ಭೂಮಿ ಪೂಜೆ ಮಾಡಿದ್ದೀರಿ? ನೀವು ನಮ್ಗೆ ದಾಖಲೆ ತೆಗೆದು ತೋರಿಸಿ. ಯಾವುದೇ ಟೆಂಡರ್ ಪಾಸ್ ಆಗದೆ ನೀವು ಇಲ್ಲಿ ಭೂಮಿ ಪೂಜೆ ಮಾಡುದಾದ್ರೆ ಜನರನ್ನು ಯಾಕೆ ನೀವು ಮೂರ್ಖರನ್ನಾಗಿ ಮಾಡಿಸ್ತಿದ್ದೀರಿ? ನೋಡಿ, ಇಷ್ಟು ಬಸ್ಸುಗಳು ಬರ್ತಾ ಉಂಟು, ಜನರಿಗೆ ಹೋಗ್ಲಿಕ್ಕೆ ಜಾಗ ಇಲ್ಲ. ನೋಡಿ, ಹಿರಿಯರೆಲ್ಲ ಕೋಲ್ ಹಿಡ್ಕೊಂಡು ನಡ್ಕೊಂಡು ಬರೋದು, ಒಂದು ಕೂತ್ಕೊಳ್ಳಿಕ್ಕೆ ಜಾಗ ಇಲ್ಲ. ಮಳೆ ಬಂದ್ರೆ ಆಚೆ ಈಚೆ ಅಡ್ಡದಿಡ್ಡಿ ಓಡಿ ಬಸ್ಸಿನ ಅಡಿಗೆ ಬೀಳ್ಬಹುದು. ನಿಮ್ಮ ಮನೆಯವರು ಯಾರು ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಬರುದಿಲ್ಲ. ಎಲ್ಲರೂ ನಿಮ್ಮ ಗಾಡಿಗಳನ್ನು ಬಳಕೆ ಮಾಡ್ತೀರಿ. ಮೇಯರ್ ಗಾಡಿ ನಿಮ್ಗೆ ಯೂಸ್ ಮಾಡ್ಬೋದು, ಸರ್ಕಾರದ ಗಾಡಿ ಯೂಸ್ ಮಾಡ್ಬೋದು. ಅಧಿಕಾರಿಗಳೆಲ್ಲ ಕ್ಯಾಬಿನಲ್ಲಿ, AC ಕ್ಯಾಬಿನಲ್ಲಿ ಕೂತು ಜನರು ಕೊಟ್ಟ ಭಿಕ್ಷೆಯಲ್ಲಿ ನೀವು ನಿಮ್ಮ ಗಾಡಿಯಲ್ಲಿ ಬರ್ತಿದ್ದೀರಲ್ಲ, ಒಮ್ಮೆ ಆ ಬಸ್ಸಲ್ಲಿ ಬನ್ನಿ, ಆಗ ಗೊತ್ತಾಗ್ತದೆ ನಿಮ್ಗೆ ನಿಮ್ಮ ಯೋಗ್ಯತೆಗೆ. ಇನ್ನಾದ್ರೂ ಟೆಂಡರ್ ಪಾಸ್ ಮಾಡಿ. ಟೆಂಡರ್ ಪಾಸ್ ಆಗ್ಲಿಲ್ಲ 3 ಕೋಟಿ, ಇನ್ನಾದ್ರೂ ಟೆಂಡರ್ ಪಾಸ್ ಮಾಡಿ. ಹೊಸ ಮೇಯರ್ ಮನೋಜ್ ಹತ್ರ ನಾನು ಹೇಳುದು, ಹೊಸ ಟೆಂಡರ್ ಪಾಸ್ ಮಾಡಿ. ಇಲ್ಲಿ ಭೂಮಿ ಪೂಜೆದ ಅವಶ್ಯಕತೆ ಇಲ್ಲ, ಬೇಗ ಒಂದು ಶೆಲ್ಟರ್ ಮಾಡಿಕೊಡಿ. ನಿಮ್ಗೆ 4 ತಿಂಗಳ ಅವಧಿಯಲ್ಲಿ ಇದನ್ನೊಂದು ಕಂಪ್ಲೀಟ್ ಮಾಡಿ ಮನೋಜ್.